Hello friends, welcome back to my channel Suma Home Kitchen. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಎಳ್ಳು ಬೆಲ್ಲ ಸಂಕ್ರಾಂತಿ ಸ್ಪೆಷಲ್ ತಯಾರು ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಮೊದಲು 4ರಿಂದ 5 ಒಣ ಕೊಬ್ಬರಿ ಬಟ್ಟಲುಗಳನ್ನು ತೆಗೆದುಕೊಳ್ಳೋಣ. ಇದನ್ನು ಮೇಲಿನ ಸಿಪ್ಪೆ ಭಾಗವನ್ನು ಒಂದು ಚಾಕುವಿನ ಸಹಾಯದಿಂದ ತೆಗೆದುಬಿಡೋಣ. ಎಲ್ಲ ಬಿಳಿ ಭಾಗ ಬರೋವರೆಗೂ ಮೇಲಿನ ಸಿಪ್ಪೆಯನ್ನು ಬಿಡಿಸ್ಕೊಳ್ಳೋಣ. ನಂತರ ಚಾಕುವಿನ ಸಹಾಯದಿಂದ ಅಥವಾ ಇಳಿಗೆ ಸಹಾಯದಿಂದ ಸಣ್ಣ ಸಣ್ಣ ಪೀಸಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳೋಣ. ನನಗೆ ಚಾಕುನಲ್ಲಿ ಕಟ್ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ನಾನು ಸುಲಭವಾಗಿ ಇಳಿಗೆಯಲ್ಲಿ ಇವುಗಳನ್ನು ಲೈನ್ ಲೈನಾಗಿ ಮೊದಲು ಕಟ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಅಡ್ಡ ಅಡ್ಡವಾಗಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಚಾಕುವಿನಲ್ಲಿ ಸುಲಭವಾದರೆ ಅದರಲ್ಲೇ ಕಟ್ ಮಾಡ್ಕೋಬಹುದು. ಸಂಕ್ರಾಂತಿ ಹಬ್ಬ ಅಂದರೆ ಸಡಗರವೋ ಸಡಗರ. ಇದು ಸುಗ್ಗಿ ಹಬ್ಬ ಅಂತ ನಮ್ಮ ಕಡೆ ಆಚರಿಸ್ತಾರೆ. ನೀರು ಹರಿಯೋ ಅಂದರೆ ಹೊಳೆಗಳಲ್ಲಿ ಸ್ನಾನ ಮಾಡಿ ಎಳ್ಳು ಬೆಲ್ಲ ಸವಿದು ಈ ಹಬ್ಬನ ಆಚರಿಸ್ತಾರೆ. ಯಾಕಂದರೆ ಎಣ್ಣೆಯ ಅಂಶ ಇರೋ ಕಾಳುಗಳನ್ನು ಆದಷ್ಟು ಈ ಸಮಯದಲ್ಲಿ ಸವಿಯುವ ಸಂಪ್ರದಾಯ ನಮ್ಮ ಭಾಗದಲ್ಲಿದೆ. ನೋಡಿ, ಸಣ್ಣ ಸಣ್ಣ ಪೀಸಸ್ಗಳನ್ನಾಗಿ ಎಲ್ಲ ಕೊಬ್ಬರಿಗಳನ್ನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಫ್ಯಾನನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಸ್ಟವ್ ಆನ್ ಮಾಡಿಬಿಟ್ಟು 1 ಕಪ್ ಕಡಲೆ ಬೀಜವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸಣ್ಣ ಉರಿಯಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಸಿಪ್ಪೆ ಸೀದಿ ಕಾಳುಗಳೆಲ್ಲ ಕಪ್ಪು ಕಪ್ಪಾಗಿಬಿಡುತ್ತೆ. ಕಾಳುಗಳೆಲ್ಲ ಕಪ್ಪಾಗಬಾರ್ದು, ಚೆನ್ನಾಗಿ ಫ್ರೈ ಆಗಬೇಕು ಅಂದರೆ ಆದಷ್ಟು ಸಣ್ಣ ಉರಿಯಲ್ಲೇ ಇದನ್ನು ನಿಧಾನವಾಗಿ ಫ್ರೈ ಮಾಡ್ಕೊಳ್ಳೋಣ. ಸಿಪ್ಪೆ ಬಿಡಿಸ್ಲಿಕ್ಕೆ ಬಂದರೆ ಸಾಕು, ಒಳಗಡೆ ಎಲ್ಲ ಚೆನ್ನಾಗಿ ಫ್ರೈ ಆಗಿರುತ್ತೆ. ನಮ್ಮ ಭಾಗದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಸುಗ್ಗಿ ಹಬ್ಬ ಅಂತ ಆಚರಣೆ ಮಾಡ್ತಾರೆ. ಎಲ್ಲರ ಮನೆಯಲ್ಲೂ ಶೇಂಗಾ ಹೋಳಿಗೆ, ಎಳ್ಳು ಹೋಳಿಗೆ, ಮಾದಲಿ, ಬುತ್ತಿ, ರೊಟ್ಟಿ, ಪಲ್ಯ ಈ ಥರ ಎಲ್ಲ ಖಾದ್ಯಗಳನ್ನು ತಯಾರು ಮಾಡೋದಲ್ಲದೆ ಎಳ್ಳು ಬೆಲ್ಲನೂ ಹಂಚಿ ಸಂಭ್ರಮಿಸ್ತಾರೆ. ಹಾಗೆ ನೀರು ಹರಿಯೋ ಜಾಗದಲ್ಲಿ ಅಂದರೆ ನದಿ ಹೊಳೆಗಳ ದಂಡೆಗಳಿಗೆ ಹೋಗಿ ಅಲ್ಲಿ ಸ್ನಾನಗಳನ್ನು ಮಾಡಿಬಿಟ್ಟು ಹೊಸ ಬಟ್ಟೆ ಧರಿಸಿ ದೇವಸ್ಥಾನಗಳಿಗೆ ಹೋಗಿ ಬಂದು ಅಲ್ಲಿ ಎಲ್ಲರೂ ಜೊತೆಗೆ ಕುತ್ಕೊಂಡು ಊಟ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ.
ಆ ಥರ ಎಲ್ಲ ಸಂಭ್ರಮ ನೋಡಲಿಕ್ಕೆ ತುಂಬಾ ಚೆನ್ನಾಗೇ ಇರುತ್ತೆ. ನೀವೆಲ್ಲ ಸಂಕ್ರಾಂತಿನ ಯಾವ ರೀತಿ ಆಚರಿಸ್ತೀರಾ ಅಂತ ಹೇಳಂದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಕಾಳುಗಳೆಲ್ಲ ನಿಧಾನವಾಗಿ ಫ್ರೈ ಆಗ್ತಾ ಇದೆ, ಚಟಪಟ ಸೌಂಡು ಬರ್ತಾ ಇದೆ. ಇಲ್ಲಿವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ನನ್ನ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಮೊದಲು ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಬಣ್ಣ ಬದಲಾಗ್ತಾ ಇದೆ, ಕಾಳುಗಳು ಕೆಂಪಗೆ ಫ್ರೈ ಆಗ್ತಾ ಇದೆ. ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಸಣ್ಣ ಉರಿಯಲ್ಲೇ ಕೊನೆ ತನಕ ಇವುಗಳನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕೊನೆ ಹಂತದಲ್ಲಿ ಕಾಳುಗಳು ಫ್ರೈ ಆಗ್ತಾ ಇದೆ. ಈ ಸಮಯದಲ್ಲಿ ಒಂದು ಅಗಲವಾದ ತಟ್ಟೆಗೆ ಇವುಗಳನ್ನು ತೆಗೆದಿಟ್ಕೊಳ್ಳೋಣ. ಅಂದರೆ ಆರಲಿಕ್ಕೆ ಬಿಡಬೇಕಾಗುತ್ತೆ. ನಂತರ ಬೆಲ್ಲನ ತೆಗೆದುಕೊಂಡು ಈ ಥರ ಲೈನ್ ಲೈನಾಗಿ ಕಟ್ ಮಾಡ್ಕೊಳ್ಳಿ. ಪೀಸಸ್ಗಳನ್ನು ಮಾಡಲಿಕ್ಕೆ ಸುಲಭವಾಗುತ್ತೆ. ಈ ಥರ ಸಣ್ಣ ಸಣ್ಣ ಪೀಸ್ಗಳನ್ನು ಕಟ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಕಪ್ಪಾಗುವಷ್ಟು ಬೆಲ್ಲ ಆದರೆ ಸಾಕಾಗುತ್ತೆ. ನಂತರ ಈ ಕಡೆ ಕಾಳುಗಳು ಆರಿದೆ. ಕೈಯಲ್ಲಿ ಸ್ವಲ್ಪ ಈ ಥರ ಸ್ಮ್ಯಾಶ್ ಮಾಡಿಬಿಟ್ಟು ಸಿಪ್ಪೆನ ತೆಗೆಯೋಣ. ಕ್ಲೀನಾಗಿ ಸಿಪ್ಪೆ ತೆಗೆದುಕೊಂಡು ನಂತರ ಈ ಕಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬೆಲ್ಲಕ್ಕೆ ಅರ್ಧ ಕಪ್ ಆಗುವಷ್ಟು ಎಳ್ಳು ಕಾಳುಗಳನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಕಾಳುಗಳು ಬೆಲ್ಲಕ್ಕೆ ಅಂಟ್ಕೊಳ್ಳುತ್ತೆ, ಇಲ್ಲಾಂದರೆ ತಳಭಾಗದಲ್ಲಿ ಹೋಗಿ ಕುಂತ್ಬಿಡುತ್ತೆ. ಹಾಗಾಗಿ ಬೆಲ್ಲಕ್ಕೆ ಅಂಟ್ಕೊಳ್ಳಿ ಅಂತ ನಾನು ಬೆಲ್ಲದ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಇವಾಗ ನೋಡಿ, ಒಂದೊಂದು ಕಾಳುಗಳು ಬೆಲ್ಲದ ಜೊತೆ ಮಿಕ್ಸ್ ಆಗಿದೆ, ಅಂಟ್ಕೊಂಡಿದೆ. ನಂತರ ತೆಗೆದುಕೊಂಡ ಶೇಂಗಾ ಬೀಜಗಳಿಗೆ ಬೆಲ್ಲನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಂತರ 1 ಕಪ್ ಹುರುಗಡಲೆ ಬೀಜನ ಹಾಕ್ತಾಯಿದ್ದೀನಿ. ನಂತರ ಕಟ್ ಮಾಡ್ಕೊಂಡಿರೋ ಕೊಬ್ಬರಿಯನ್ನು ಸಹ ಇದಕ್ಕೆ ಹಾಕ್ತಾಯಿದ್ದೀನಿ. ನಂತರ ಕುಸರೆಳ್ಳು ಅಂಗಡಿಯಲ್ಲಿ ಸಿಗುತ್ತೆ, ತೆಗೆದುಕೊಂಡು ಬಂದು ಇವುಗಳಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕುಸರೆಳ್ಳು ಸ್ವೀಟಾಗಿರುತ್ತೆ, ಹಾಗಾಗಿ ಬೆಲ್ಲನ ಸ್ವಲ್ಪನೇ ಪ್ರಮಾಣದಲ್ಲಿ ತೆಗೆದುಕೊಂಡಿದ್ದೀನಿ.
ಎಳ್ಳು ಬೆಲ್ಲ ಸಂಕ್ರಾಂತಿ ಸ್ಪೆಷಲ್ ಸುಲಭವಾಗಿ ಮನೆಯಲ್ಲೇ ಕಡಿಮೆ ಸಮಯದಲ್ಲಿ ಹೇಗೆಲ್ಲ ತಯಾರು ಮಾಡ್ಬೋದು ಅಂಥೇಳಂದು ನೋಡಿದ್ರ ಅಂದ್ಕೊಳ್ತೀನಿ. ಹಾಗೆ ನಮ್ಮ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವು ಇದನ್ನು ಖಂಡಿತ ಟ್ರೈ ಮಾಡಿ ನೋಡಿ. ಇವಾಗ ಒಂದು ಬೌಲಿಗೆ ಹಾಕಿಬಿಟ್ಟು ಸಂಕ್ರಾಂತಿ ಶುಭಾಶಯ ಹೇಳುವಾಗ ಎಲ್ಲರಿಗೂ ಇವುಗಳನ್ನು ಹಂಚಿ ಎಳ್ಳು ಬೆಲ್ಲ ತಿಂದು ಒಳ್ಳೆಯರಾಗಿರೋಣ ಅಂಥೇಳಂದು
ಹೇಳಿ ಎಳ್ಳು ಬೆಲ್ಲ ಹಂಚ್ಕೋತಾರೆ.
ನಿಮಗೆಲ್ಲ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಕೊನೆಯವರೆಗೂ ನಮ್ಮ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲ ತುಂಬ thanks.